ನಾನು ಅಂತಿಮ ವರ್ಷದ ಬಿ ಎಸ್ ಸಿ ಕೃಷಿ ವಿದ್ಯಾರ್ಥಿಯಾಗಿದ್ದು, ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರದ ಅಂಗವಾಗಿ ಇಂದು ನಾವು ನಿಮಗೆ ಅಜೋಲ ಬಗ್ಗೆ ತಿಳಿಸಿಕೊಡಲಿದ್ದೇವೆ. ಮೊದಲಿಗೆ ಅಜೋಲ ಅಂದ್ರೇನು, ಅಜೋಲ ಮಾಡೋದ್ರಿಂದ ಆಗ್ತಕ್ಕಂಥ ಉಪಯೋಗಗಳೇನು, ಅಜೋಲನ ಯಾವ ರೀತಿ ಮಾಡ್ಬೇಕೆಂಬ ವಿಧಾನ ತಿಳಿಸ್ಕೊಡ್ತೇವೆ. ಅಜೋಲ ಅಂತಂದರೆ ನೀರಿನ ಮೇಲ್ಭಾಗದಲ್ಲಿ ಬೆಳೆಯುವಂಥ ಒಂದು ಸಸ್ಯವರ್ಗವನ್ನು ಅಜೋಲ ಅಂತ ಕರಿತೀವಿ. ಇದೇ ಮಾಡುತ್ತಂದರೆ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕವನ್ನು ಹೀರಿಕೊಂಡು ಅತಿ ಹೆಚ್ಚು ಪೋಷಕಾಂಶವನ್ನು ಒಳಗೊಂಡಿರುತ್ತದೆ. ಈ ಅಜೋಲವನ್ನು ಅತಿ ಹೆಚ್ಚು ಭತ್ತದ ಗದ್ದೆಗಳಲ್ಲಿ ಬೆಳೀತಾರೆ. ಯಾಕೆ ಬೆಳೀತಾರೆ ಅಂದರೆ ಭತ್ತಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನು ಒದಗಿಸುತ್ತದೆ ಮತ್ತು ಕಳೆ ನಿಯಂತ್ರಣವನ್ನು ಮಾಡುತ್ತದೆ. ಹ್ಮ್. ಈ ಅಜೋಲವನ್ನು ಇದೇ ಈ ಅಜೋಲವನ್ನು ಕಡಿಮೆ ವೆಚ್ಚದಲ್ಲಿ ಮಾಡ್ಬೋದು.
ಬಿಡಪ್ಪ, ಬರಪ್ಪ ಶರತ್ತು.
ಕಡಿಮೆ ವೆಚ್ಚದಲ್ಲಿ ಮಾಡ್ಬೋದು. ನಾವ್ ಹೆಂಗ್ ಮಾಡಿದ್ವಿ ಅಂದರೆ ಎಂಟಡಿ ಎಂಟಡಿ ಉದ್ದ, ನಾಲ್ಕಡಿ ಅಗಲ, ಒಂದಡಿ ಆಳವನ್ನು ತೋಡಿವಿ. ಇದು ಖರ್ಚಾಗುತ್ತೆ. ನಾವು ಕಡಿಮೆ ವೆಚ್ಚದಲ್ಲಿ ಮಾಡ್ಬೇಕಂದ್ರೆ ನಮ್ಮ ಹೊಲದಲ್ಲಿ ಗುಂಡಿಯನ್ನು ತೋಡಿಕೊಂಡು ಹಿಂಗೆ ಹಿಂಗೆರಡು ಹಿಂಗೆರಡು ಮಾಡ್ಬೋದು. ನೆಕ್ಸ್ಟ್ ಉದ್ದ ಎಂಟಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೋಬೋದು, ಚಿಕ್ಕ ಚಿಕ್ಕದಾಗಿ.
ಅಂದ್ರೆ ಇದು ಲೆಂತ್ ಇಷ್ಟು ಅಷ್ಟು ಮಾಡ್ಬೇಕು ಇಷ್ಟು.
ಆಮೇಲೆ ಅಡಿ ಅಡಿ
ಶರತ್ತು, ಎಷ್ಟು ಬೇಕು
ಮಾಡ್ಬೋದು. ಅಜೋಲವನ್ನು ಮಾಡಲು ನಮ್ಗೆ ಏನೇ ಬೇಕಂದ್ರೆ ಮೊದಲಿಗೆ ಸಗಣಿ ಬೇಕು, ಅದಾದ್ಮೇಲೆ ಕೆಂಪಣ್ಣು ಬೇಕು ಇಪ್ಪತ್ತೈದು ಕೆ ಜಿ, ಆಮೇಲೆ ಅಜೋಲ ಬೇಕು. ಈ ಅಜೋಲ ಎಲ್ಲಿ ಸಿಗುತ್ತೆ ಅಂದರೆ ಕೃಷಿ ಇಲಾಖೆಯಲ್ಲಿ ಮತ್ತು ವೆಟರ್ನರಿ ಹಾಸ್ಪಿಟ್ಲ್ಗಳಲ್ಲಿ ಸಿಗುತ್ತೆ. ಅದಾದಮೇಲೆ ಖನಿಜಗಳ ಮಿಶ್ರಣ ಇದು ಬೇಕು, ಇದು ಡೈರಿ ಸರ್ ಡೈರಿಯಲ್ಲಿ ಸಿಗುತ್ತೆ. ಅದಾದಮೇಲೆ ಎಸ್ ಎಸ್ ಪಿ ಅಂತ ಸಿಗುತ್ತೆ, ಸಿಂಗಲ್ ಸೂಪರ್ ಫಾಸ್ಫೇಟು. ಇದು ಎಲ್ಲಿ ಸಿಗುತ್ತೆ ಅಂದರೆ ಫರ್ಟಿಲೈಸರ್ ಶಾಪಲ್ಲಿ ಸಿಗುತ್ತೆ. ಅದಿಲ್ಲ ಅಂದರೆ ನಿಮ್ಮ ಬೂದಿಯನ್ನು ಸಹ ಉಪಯೋಗಿಸ್ಬೋದು. ಮೊದಲಿಗೆ ನಾವು ಅಜೋಲವನ್ನು ಏನು ಹಾಕ್ಬೇಕಂದ್ರೆ ಕೆಂಪನ್ನು ಹಾಕಬೇಕು. ಇದು ಇಪ್ಪತ್ತೈದು ಕೆ ಜಿ ಇದೆ.
ಲೋಟ ಅಂತ ಕೊಡ್ರ ಮಂದ. ಲೋಟ ಇಲ್ವಾ?
ಅದಾದಮೇಲೆ ಐದು ಕೆ ಜಿ ಸಗಣಿಯನ್ನು ಹಾಕಿದ್ವಿ ಇದ್ರಾಗ. ಐದು ದಿನದ ಸಗಣಿಯನ್ನು ಇಪ್ಪತ್ತೈದು ಲೀಟ್ರ್ ವಾಟರ್ಗೆ.
ನಿಧಾನ ಸುನಿಲ, ನಿಧಾನ ಸುನಿಲ.
ಇದಾದ್ಮೇಲೆ ಎಸ್ ಎಸ್ ಪಿ ಅಂತ ಸಿಗುತ್ತೆ, ಸಿಂಗಲ್ ಸೂಪರ್ ಫಾಸ್ಫೇಟ್. ಅದಿಲ್ಲ ಅಂತಂದ್ರೆ ಒಂದು ಕೆ ಜಿ ಬೂದಿನ ಹಾಕ್ಬೋದು. ಇದು ಖನಿಜ ಮಿಶ್ರಣ, ಇದು ಡೈರಿಯಲ್ಲಿ ಸಿಗುತ್ತೆ, ಇದನ್ನು ಕೂಡ ಹಾಕ್ಬೇಕು.
ಯೂರಿನ್ ಬಿಟ್ರು ಆತಿದೆ, ಹಿಂಗ್ ಸೊಳ್ಳೆ ಸುತ್ತಾಕೈತೆ ಇಲ್ಲಿ.
ಇದು ಸೊಳ್ಳೆ ಬರಲ್ಲ ಇದಕ್ಕೆ ಅರುಣ್ ಅವ್ರೆ, ಯೂರಿನ್ ಬಿಟ್ರು
ಇದು ಅಜೋಲ, ಇದು ಸೀಡ್ಸ್ ಏನಲ್ಲ ಇದು.
ಬ್ಲರ್ ಬ್ಲರ್ ಆಗುತ್ತೆ, ಬ್ಲರ್ ಆಗುತ್ತೆ.
ಸೊಳ್ಳೆ
ಗಿಡ ಇರ್ತಾವಲ್ಲ, ಸೊಳ್ಳೆ ಗಿಡ ಬೆಳ್ಕೊಂತ
ಬರಲ್ವಾ?
ಸುಮ್ಮನೆ.
ಈಗಲೇ ಬೇಡ ತಡಿಯಲ್ಲಿ.
ಈಗಲೇ ಬೆಳತ್ತಿ.
ಓ ಬಂದ್ರು.
ಹಾಕ್ತಾ ಇದೀನಿ,
ಇದನ್ನೇ ಮುಚ್ಚೋದೇನಿಲ್ಲ, ಗಿಡ ಬೆಳಿತೀವಲ್ಲ, ಇದನ್ನೇ ಮುಚ್ಚೋದು.
ಸೊಳ್ಳೆ ಪರ್ದ ಹಾಕ್ಬೇಕು ಗಿಡ ಬೆಳಿತೀವಲ್ಲ.
ಟಾರ್ಚ್ ಆನ್ ಮಾಡೋಣ, ಟಾರ್ಚ್ ಆನ್ ಮಾಡೋಣ, ಟಾರ್ಚ್ ಆನ್.
ಇದು ಕೃಷಿ ಇಲಾಖೆಯಲ್ಲಿ ಸಿಗುತ್ತಣ್ಣ, ಅದಿಲ್ಲ ಅಂದ್ರೆ ವೆಟರ್ನರಿ ಹಾಸ್ಪಿಟಲ್ ಸಹ ಸಿಗುತ್ತೆ. ಇದನ್ನ ನಾವೊಂದು ಎರಡು ನೂರ ಐವತ್ತು ಗ್ರಾಮ್ ಇದೆ, ಇದನ್ನ ಹಾಕಿ ಒಂದು ಹತ್ತರಿಂದ ಹದಿನೈದು ದಿನ ಬಿಟ್ಟರೆ ಏಳರಿಂದ ಎಂಟು ಕೆಜಿ ಬರುತ್ತೆ.
ಅದು ಬೀಜ ಬರುತ್ತಾ ಗಿಡನೇ ಬರುತ್ತಾ? ಅದು
ಗಿಡ ಬರುತ್ತೆ. ಈ ಥರ ಇಲ್ಲಿ ಐತಲ್ಲ.
ಗಿಡನೇ ಬರುತ್ತಾ?
ಇಲ್ಲ.
ಬೆಳಕ ಮೇಲೆ ಹಾಕ್.
ಹೇಳು ಅವ್ರಿಗೆ ತಿಳಿಸ್ಬೇಕು ಹಾಕ್ಬೇಕಂತ ಹೇಳು.
ಶರತ್ ಯಾರು, ನೀನಲ್ವಾ?
ಈ ಅಜೋಲವನ್ನು ಹಸುಗಳಿಗೆ ನೀಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಿಮ್ಮ ಹಾಲು ಕೂಡ, ಹಾಲು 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 ಕರಿತೀರಲ್ಲ, ನಿಮ್ಮ ಹಸುದ ಹಾಲು ಕೂಡ ಉತ್ಪಾದನೆ ಜಾಸ್ತಿ ಆಗುತ್ತೆ.
ನಮ್ಮಲ್ಲ
ಹಸುನಲ್ಲಿ ಏನು ಫ್ಯಾಟ್ ಕಂಟೆಂಟ್ ಅಂತ ಇರುತ್ತಲ್ಲ, ಅದು ಕೂಡ ಜಾಸ್ತಿ ಆಗುತ್ತೆ. ಅದರಿಂದ ನಿಮ್ಮ ಆದಾಯ ಕೂಡ ಇನ್ಕ್ರೀಸ್ ಆಗುತ್ತೆ.
ಹಾಲು ಜಾಸ್ತಿ ಆಗತ್ತ
ಹಾಲಲ್ಲಿ ಫ್ಯಾಟ್ ಕಂಟೆಂಟ್ ಅಂತ ಇರುತ್ತೆ, ಅದರಿಂದ ನಿಮ್ಮ ಆದಾಯ ಕೂಡ ಜಾಸ್ತಿ ಆಗುತ್ತೆ. ಅಲ್ಲಿ ಡೈರಿಲಿ ಚೆಕ್ ಮಾಡ್ತಾರಲ್ಲ,
ಹಾ ಹಾ ಫ್ಯಾಟ್.
ಫ್ಯಾಟ್ ಬರುತ್ತೆ ಅಂತ.
ಅದರಿಂದ ಇದಾಗುತ್ತೆ. ನಿಮ್ಮೊಂದು ಈಗ ಒಂದು ಹಸು ಒಂದು ಏಳು ಲೀಟ್ರ್ ಹಾಲು ಕೊಡುತ್ತೆ ಅಂದ್ರೆ ಇದಕ್ಕೂ ಇದು ನೀಡೋದ್ರಿಂದ ಒಂದು ಎಂಟರಿಂದ ಒಂಬತ್ತು ಲೀಟ್ರ್, ಒಂದು ಎರಡು ಲೀಟ್ರ್ ಜಾಸ್ತಿನೇ ಕೊಡುತ್ತೆ. ಇದನ್ನ ಡೈರೆಕ್ಟಾಗಿ ಇದು ನಿಮ್ಮ ಹಿಂಡಿ ಅಥವಾ ಬೂಸ್ ಅಂತ ಕೊಡ್ತೀರಲ್ಲ, ಅದ್ರ ಜೊತೆ ಸ್ವಲ್ಪ ಸ್ವಲ್ಪ ಮಿಶ್ರಣ ಮಾಡಿಬಿಟ್ಟು ಇದು ಕೊಡಬೇಕು. ಡೈರೆಕ್ಟಾಗಿ ಇದು ಕೊಡೋಂಗಿಲ್ಲ ಯಾವುದನ್ನು.
ಎಲ್ಲಿ ಬೆಳೆಯೋದ್ ನಾವೀಗ?
ಇದು ಇದನ್ನ ಇದೇ ಈಗ ಮಾಡ್ದಲ್ಲ ಅಣ್ಣ, ಇದೇ ರೀತಿ ಬೆಳಿಬೇಕು.
ನಿಮ್ ಮನೆ ಹತ್ರ ಈ ತರ ಮಾಡ್ಕೊಂಡ್ಬಿಟ್ಟು ಬೆಳಿಬೋದು.
ಸೊಳ್ಳೆ
ಸೊಳ್ಳೆ ಏನ್ ಬರಲ್ಲ
ಮನೆ ಸ್ವಲ್ಪ ದೂರ ಮಾಡ್ಕೋಬೇಕು ಹಿತ್ಲಲ್ಲಿ.
ಬರಲ್ಲ. ಸೊಳ್ಳೆ ಇನ್ನೂ ಕಡಿಮೆ ಆಗುತ್ತೆ. Azolla, it is also called mosquito fern ಅಂತ ಕರೀತಾರೆ ಅದನ್ನ.
ಇದರಿಂದ, ಏನು ಅಜೋಲ ಬರಲ್ಲ ಅಣ್ಣ. ಇದನ್ನ ಹಾಕಿದ್ವಿ ಅಂತಂದ್ರೆ ಇವತ್ತು ಹಾಕಿದ್ರೆ ಹತ್ತರಿಂದ ಹದಿನೈದು ದಿನಕ್ಕೆ ಎಲ್ಲ ತುಂಬ್ಕೊಳ್ತೈತೆ ಅಣ್ಣ.
ಕನ್ನಡದಲ್ಲಿ ಹೇಳಿ.
ಇವತ್ತು ಎರಡು ನೂರ ಐವತ್ತು ಗ್ರಾಮ್ ತೊಗೊಂಬಂದಿದ್ದೀವಿ ನಾವು. ಇದನ್ನ ಹಾಕಿದ್ರೆ ಹತ್ತು ಹದಿನೈದು ದಿನ ಆದ್ಮೇಲೆ ಎಂಟರಿಂದ ಹತ್ತು ಕೆಜಿ ಬರುತ್ತೆ.
ಇದು ಹಾಕಿದ್ರ
ಇದು ಹಾಕ್ತೀವಿ ಇವಾಗ. ಇವಾಗ ಹಾಕಿ ಆದ್ಮೇಲೆ ಹದಿನೈದು ದಿನ ಆದ್ಮೇಲೆ ಬಂದು ನೋಡೋಣ ನೀನು, ಅವಾಗ ಬರುತ್ತೆ.
ಸುಮ್ ಕೆರಿಂಗ್ ಮಾಡ್ಬಿಟ್ರೆ ತೆಗಿ, ಕೆರಿಂಗ್ ಮಾಡ್ಬಿಟ್ರೆ ಫುಲ್ ಎಲ್ಲ
ಆ ಕ್ಯಾರಿ ಮಾಡಿದ್ರೆ ಅದು ಯಾರಿಗೆ ಹೋಗ್ತೀವಿ, ಅದಕ್ಕೆ ಮಾಡಾಯ್ತು.
ಏಯ್, ದೊಡ್ಡದ ದೊಡ್ಡದಾಗ ಮಾಡಿ ದೊಡ್ಡದಾಗ ಮಾಡಿ ಅಂತಾರಲ್ಲ,
ಆಮೇಲೆ ಒಂದಿನ ಬಿಟ್ಟು ಒಂದಿನ ಹಾರ್ವೆಸ್ಟ್ ಮಾಡ್ಬೇಕು ಇದನ್ನು. ಒಂದಿನ ಬಿಟ್ಟು ಒಂದಿನ ಹಾರ್ವೆಸ್ಟ್ ಮಾಡ್ಬೇಕು ಇದನ್ನು.
ಡೈಲಿ ಬರುತ್ತೆ.
ಡೈಲಿ ಏನು ಬರಲ್ಲ, ಒಂದಿನ ಬಿಟ್ಟು ಒಂದು ಹಾರ್ವೆಸ್ಟ್ ಮಾಡಬೇಕು. ಒಂದು ಹದಿನೈದು ಕೆಜಿ ಬರುತ್ತೆ.
ಒಂದ್ ಸ್ವಲ್ಪ ಸೈಡ್ ತಿಕ್ಕಬೇಕಂತ ಗ್ರೋತ್ ಆಗ್ತಾ ಇರುತ್ತೆ ಪೂರ್ತಿ.
ತೆಗ್ದಂತ ಅದು ಜಾಸ್ತಿ ಆಯ್ತು.
ಹಾ, ತೆಗ್ದಂಗ್.
ಸಿಗ್ದಂಗ ಅದು ಅಪ್ಕೊಳತ್ತೆ ಹಿಂಗೆ.
ಇದು ಪೂರ್ತಿ ಎಲ್ಲ ಕರಿಗುತ್ತೆ. ಒಳಗಡೆ ಮಣ್ಣು ಸೆಗಣಿ ಹಾಕಿದ್ವಲ್ಲ, ಅದೆಲ್ಲ ಕರಿಗಾದ್ಮೇಲೆ ಒಂದು ಹಾಫ್ ಅನ್ ಅವರ್ ಆದ್ಮೇಲೆ ಇದು ಬಿಡ್ಬೇಕು. ಇದನ್ನ ತಗೊಂಡೋಗಿ ಡೈರೆಕ್ಟ್ ಹಿಂಡಿ ಅಥವಾ ಬೂಸದ ಜೊತೆ ಕೊಡೋಕಿನ ಮುಂಚೆ ಶುದ್ಧವಾಗಿರ್ತಕ್ಕಂಥ ನೀರಿನ ಜೊತೆ ಒಂದ್ ಎರಡು ಮೂರು ಸಾರಿ ತೊಳಿಬೇಕು. ಇಲ್ಲಾಂದ್ರೆ ಡೈರೆಕ್ಟ್ ತಗೊಳ್ಳಲ್ಲ. ಯಾಕಂದ್ರೆ ಇದ್ರೊಳಗೆ ಮಣ್ಣು ಹಾಕಿದ್ವಿ, ಸೆಗಣಿ ಹಾಕಿದ್ವಿ, ಆ ಸ್ಮೆಲ್ಲಿಗೆ ಅವು ತಿನ್ನಲ್ಲ. ನಿಮ್ಮ ಹಿಂಡಿ ಕಾಸ್ಟ್ಲಿ ಆಗುತ್ತೆ. ಇದು ಹಾಕೋದ್ರಿಂದ ಕಡಿಮೆ ಕಾಸ್ಟ್, ಇದ್ರಲ್ಲಿ ಏನಿಲ್ಲ. ಕೃಷಿ ಇಲಾಖೆ ಇದ್ರಲ್ಲಿ ವೆಟರ್ನರಿ ಹಾಸ್ಪಿಟಲ್ ಸಿಗುತ್ತೆ ಇದು.
ನೀರು ಹಣಿ ಆದ್ಮೇಲೆ ಅದು ನೀರು ತಿಳಿಬೇಕು ಸ್ವಲ್ಪ, ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ಬೋದು.
ನೀರು ಇದಾಗ್ಬೇಕು ಸ್ವಲ್ಪ.
ಅಂದ್ರೆ ಮಣ್ಣೆಲ್ಲ ತಳಕ್ ತಳ ಕೂತ್ಮೇಲೆ ಅದಾದ್ಮೇಲೆ
ಇಲ್ಲ ಹಾಕ್ತೀವಿ, ನಾನು ಐದು ನಿಮಿಷ ಇರು.
ಹಾಕ್ ಹಾಕು, ಏನಾಗಲ್ಲ, ತಿಳ್ಸ್ಕೊಳ್ ಸಾಕು ಗಿಡ.
ಇದನ್ನ ನಾಲ್ಕು ಮೂಲೆಯಲ್ಲಿ ಬಿಡ್ಬೇಕಣ್ಣ.
ಸಾಕು, ಇದ್ ಮಾಡ್ಬೇಡ. ಪ್ಯಾಂಟ್ ಮಾಡಿಸ್ಕೊಳ, ಪ್ಯಾಂಟ್ ಮಾಡಿಸ್ಕೊಳಲ್ಲ. ಒಂದ್ ತಕ್ ಬಿಡು, ಒಂದ್ ತಗ ಸಾಕು.
ಅವತ್ತು ಇಲ್ಲಿ ಒಂದು ಇದ್ ಮಾಡ್ತೀವಿ, ಫುಲ್ ಡೆಕೋರೇಷನ್. ಇದು ಮಾಹಿತಿ ಕೇಂದ್ರ ಎಲ್ಲ ಮಾದರಿ ಚಾರ್ಟ್ ಎಲ್ಲ ಬರ್ಬೇಕು, ಯಾವ ಬೆಳೆಗೆ ಯಾವ ಥರ ಮಾಡ್ಬೇಕು ಅಂತೇಳಿ ಇದು ಉದ್ಘಾಟನೆ.
ಕಟ್ಟೆಮ್ಮ ಕಾಲ ಹಾಕಳವ. ದಿರಣ ಈ ನಮ್ಮೂರ್ ಕಟ್ಟಾರ ತಮ್ಮಕಟ್ಟಲ್ಲಿ ಇದಿತ್ತಲ್ಲ, ಅದಕ್ಕೆ ಅಂಕಗಂಗೆ ಏನೋ ಅಂದಿವಲ್ಲ,
ಸಾಕ್ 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 ಬಾ.
ಅಂತರ್ಗಂಗೆ ತಿಪ್ಪಾಳದಲ್ಲಿ ಇತ್ತಲ್ಲ ಆ ಥರ.
ಆ ಥರ ಇದು.
ಮೊದಲು ತಿಪ್ಪಾಳಿತ್ತು, ಅಂದ್ರೆ ತಿಪ್ಪಾಳ ಮಾಡ್ಬಿಟ್ರೆ ಇಲ್ಲಿ.